ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ ಅಂದ್ರೆ ಯಾವ ಕಂತಿನ ಹಣ ಈಗಾಗಲೇ ಆಲ್ರೆಡಿ ಬಂದಿದೆ, ಎಷ್ಟನೇ ಕಂತಿಂದು, ಇನ್ನು ಉಳಿದ ಬಾಕಿ ಕಂತುಗಳು ಎಷ್ಟಿದೆ ಏನು ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರಿಂದ ನಿಮ್ಗೂ ಕೂಡ ಕ್ಲಾರಿಟಿ ಅನ್ನೋದು ಸಿಗತ್ತೆ. ಸೊ ಅದರಿಂದ ಇವತ್ತಿನ ಒಂದು ಟಾಪಿಕ್ ಅಲ್ಲಿ ನಾನು ಈ ಒಂದು ಮಾಹಿತಿ ಬಗ್ಗೆನೇ ಹೇಳ್ತಾ ಇರುವಂತದ್ದು. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ ಕಂತಿನ ಹಣದ ಬಗ್ಗೆ ತಿಳ್ಕೊಬೇಕು ಅಂತ ಇತ್ತು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾ ಜನ ವಿಡಿಯೋ ನೋಡ್ತೀರಾ, ಬಟ್ ಕೊನೆವರೆಗೂ ನೋಡೋದೇ ಇಲ್ಲ, ಸುಮ್ಮನೆ ಬಂದು ಕಮೆಂಟ್ ಮಾಡ್ತೀರಾ. ಈ ರೀತಿಯಾಗಿ ಮಾಡಕ್ ಹೋಗ್ಬೇಡಿ, ಕರೆಕ್ಟಾಗಿ ವಿಡಿಯೋನ ನೋಡಿ ಏನ್ ಹೇಳಿದ್ದಾರೆ ಮಾಹಿತಿ ಅನ್ನೋದನ್ನ ತಿಳ್ಕೊಳ್ಳಿ, ಅದಾದ್ಮೇಲೆ ಕಮೆಂಟ್ ಮಾಡಿ ಅಂತ ಕೂಡ ಹೇಳ್ತೀನಿ. ಸೊ ಇವಾಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 22ನೇ ಕಂತಿನ ಹಣ ಬಂತ ಅಥವಾ 23ನೇ ಕಂತಿನ ಬಂತ, 24ನೇದ್ ಬಂತ, ಏನು ಎಷ್ಟನೇ ಕಂತಿನ ಹಣ ಬಂದಿದೆ ಅಂತ ನಮ್ಗಂತೂ ಗೊತ್ತಾಗ್ತಾ ಇಲ್ಲ Kavya, ನಮ್ಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಸೊ ಆ ರೀತಿ ಸರ್ಕಾರದ ಕಡೆಯಿಂದ ಹಣ ಬಂದಿದೆ, ಕೆಲವೊಂದಷ್ಟು ಹಣ ಕೂಡ ಸ್ಟಾಪ್ ಆಗ್ಬಿಟ್ಟಿದೆ, ಒಂದ್ ಕಂತಿನ ಬಂದು ಒಂದ್ ಕಂತಿನ ಬರ್ದೆ ತರನೂ ಕೂಡ ಇದೆ ಅಂತ ಅಂದ್ಬಿಟ್ಟು ಎಲ್ರು ಕೇಳ್ತಾ ಇರ್ತೀರಾ. ಸೊ ಅದರಿಂದ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಕ್ಲಾರಿಟಿ ಕೊಡೋಣ. ಎಷ್ಟನೇ ಕಂತಿನ ಹಣ ಬಂದಿದೆ, ಏನು, ಇನ್ನೆಷ್ಟನೇ ಕಂತಿನ ಹಣ ಬರ್ಬೇಕಾಗಿದೆ ನಮ್ಮ ಮಹಿಳೆಯರಿಗೆ ಅಂತ ಅಂದ್ಬಿಟ್ಟು. ಈಗ gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದು ದೀಪಾವಳಿ ಹಬ್ಬದ ದಿನ ಬಿಡುಗಡೆ ಆಗತ್ತೆ. ಇದ್ರ ಬಗ್ಗೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ಕೊಟ್ಟು ಹಣನ ಬಿಡುಗಡೆ ಮಾಡುವಂತದ್ದು. ತುಂಬಾ ಜನಕ್ಕೆ ಏನ್ ಡೌಟ್ ಇದೆ ಅಂತಂದ್ರೆ, ದೀಪಾವಳಿ ಹಬ್ಬದಲ್ಲಿ ಎರಡು ಕಂತಿನ ಹಣ ಬಂದಿರುತ್ತೆ, ಬಟ್ ಈ ಎರಡು ಕಂತಿನ ಹಣ ಏನ್ ಅನ್ಕೊಂತೀರಾ, 22, 23ನೇ ಕಂತಿಂದು ಅಂತ ನೀವ್ ಅನ್ಕೊಂಡಿರ್ತೀರಾ. ಬಟ್ ಯಾರಿಗೆ 21ನೇ ಕಂತಿನ ಹಣ ಬಂದಿರೋದಿಲ್ವೋ ಅವ್ರಿಗೆ ಜಮಾ ಆಗಿರುವಂತದ್ದು 21 ಮತ್ತೆ 22ನೇ ಕಂತಿನ ಅಷ್ಟೇನೆ. ಅದ್ ಯಾವುದೇ ತರ 23, 24ನೇ ಕಂತಿನ ಹಣ ಅಲ್ಲ. ಅಂದ್ರೆ 21, 22 ಅಷ್ಟೇ ಬಂದಿರುವಂತದ್ದು. 23ನೇ ಕಂತಿಂದು ಇನ್ನೂ ಕೂಡ ಬರ್ಬೇಕಾಗತ್ತೆ ಈ ನವೆಂಬರ್ ತಿಂಗಳಲ್ಲಿ. ತುಂಬಾ ಜನಕ್ಕಿದೆ, ತುಂಬಾ ಕನ್ಫ್ಯೂಸ್ ಆಗ್ಬಿಟ್ಟಿದೆ, ನಮ್ಗೆ ಎರಡು ಕಂತಿನ ಹಣ ಬಂದಿದೆ, ನೀವೇನ್ ಈ ತರ ಹೇಳ್ತೀರಾ ಅಂತ ಅಂದ್ಬಿಟ್ಟು. ನೀವು ಅಂದ್ರೆ ಸರ್ಚ್ ಮಾಡಿ ನೋಡಿ, ನಿಮ್ಗೇನೆ ಗೊತ್ತಾಗತ್ತೆ ಎಷ್ಟನೇ ಕಂತಿನ ಹಣ ಸರ್ಕಾರ ಬಿಡುಗಡೆ ಮಾಡಿದ್ದಾರೆ, ನಿಮ್ಮ ಅಕೌಂಟಿಗೆ ಎಷ್ಟು ಹಣ ಬಂದು ತಲುಪಿದೆ ಅಂತಂದ್ರೆ gruhalakshmi ಯೋಜನೆ ಮುಖಾಂತರ ಏನು ಅಂತ ಅಂದ್ಬಿಟ್ಟು ನೀವೇ ತಿಳ್ಕೊಳ್ಳಿ, ಗೊತ್ತಾಗತ್ತೆ. ಈಗ gruhalakshmi ಯೋಜನೆ 23ನೇ ಕಂತಿನ ಹಣ ಬಿಡುಗಡೆ ಆಗ್ಬೇಕಾಗತ್ತೆ. ಸೊ ನವೆಂಬರ್ ತಿಂಗಳಲ್ಲಿ ಅದು ಬಿಡುಗಡೆ ಆಗುವಂಥದ್ದು. ಈ ತಿಂಗಳಲ್ಲೇನೆ ಯಾವ ದಿನಾಂಕದಲ್ಲಿ ಬರುತ್ತೆ ಏನು ಅದ್ರ ಬಗ್ಗೆ ಏನಾದ್ರೂ ನಿಮ್ಗೆ ಮಾಹಿತಿ ಗೊತ್ತಿದ್ಯಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ತೀರಾ. ಬಗ್ಗೆ ಇನ್ನೂ ಯಾವುದೇ ತರ ಅಪ್ಡೇಟ್ಸು ಸರ್ಕಾರದಿಂದ ಬಂದಿಲ್ಲ. ಸೊ ನನ್ಗೆ ತಿಳಿದಾಗ ನಾನು ನಿಮ್ಗೆಲ್ರಿಗೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಈಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ನೀವು ಎಷ್ಟು ಕಂತಿನವರೆಗೂ ಹಣನ ಪಡ್ಕೊಂಡಿದ್ದೀರಾ, ಇದರಿಂದ ಏನ್ ಬೆನಿಫಿಟ್ಸ್ ಆಗಿದೆ ಏನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಈಗ gruhalakshmi ಸಂಘ ಅಂತ ಕೂಡ ತರ್ತಾ ಇದ್ದಾರೆ ಗೌರ್ಮೆಂಟ್ ಇಂದ. ಸೊ ಇದ್ರ ಬಗ್ಗೆ ಕೇಳೋದಾದ್ರೆ ಅಂದ್ರೆ ಕರೆಕ್ಟಾಗಿ ಪ್ರತಿ ತಿಂಗಳು ಕೂಡ ಸರ್ಕಾರದ ಮುಖಾಂತರ gruhalakshmi ಯೋಜನೆ ಅಡಿಯಲ್ಲಿ ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣ ಬಂತು ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಅದೇ ತರ ಈಗ ಹಣ ಬರ್ಲಿಲ್ಲ ಅಂದ್ರೆ ಈಗ ಸಂಘ ಕಟ್ಟೋಕ್ಕೂ ಕೂಡ ಮಹಿಳೆಯರಿಗೆ ತುಂಬಾ ಕಷ್ಟ ಆಗುತ್ತೆ. ಅದರಿಂದ ಸರ್ಕಾರ ಫಸ್ಟು ಮಂತ್ಲಿ ಅಂದ್ರೆ ತಿಂಗಳ ತಿಂಗಳ ಹಣ ಕೊಡಬೇಕು. ಅದಾದ ನಂತರ ಈ ರೀತಿಯಾದಂತಹ gruhalakshmi ಸಂಘಗಳು, ಈ ರೀತಿಯಾದಂತಹ ಸಂಘಗಳನ್ನ ತರಬೇಕು ಅನ್ನೋದೇ ನನ್ನ ಉದ್ದೇಶ. ನಿಮ್ಗೇನ್ ಅನ್ಸುತ್ತೆ, ಏನು ಈ ತರ ಸಂಘಗಳನ್ನ ತಗೊಂಡ್ಬರೋದ್ರಿಂದ ನಿಮ್ಗೆ ಯೂಸ್ ಆಗುತ್ತಾ, ಏನ್ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ನಿಮ್ಮೆಲ್ರಿಗೂ gruhalakshmi ಯೋಜನೆ ಮುಖಾಂತರ ಎಷ್ಟು ಕಂತಿನ ಹಣ ಬಂದಿದೆ ಮತ್ತೆ ಏನ್ ಕೆಲಸಗಳಿಗೆ ನೀವು ಉಪಯೋಗಿಸ್ಕೊಂಡಿದ್ದೀರಾ ಅದು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನ ತಿಳಿಸಿ, ಮರಿಬೇಡಿ, ಓಕೆನಾ? ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.